ಅವಾಗ್ಲಿಂದ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ, ಏ ಒಂದ್ ನಿಮಿಷ ಅಲ್ರಿ, ನೀವು ಅವಾಗ್ಲಿಂದ ಮಾತಾಡ್ತೀವಿ, ನಾವು ಕೇಳ್ತಾ ಇದೀವಿ. ಪಾರ್ಲಿಮೆಂಟ್ ನಲ್ಲಿ ನಿಮ್ಮ ಮೆಂಬರ್ ಬಡವ ಅಂತ ಹೇಳಿದ್ನಲ್ಲ, ಅದೇನ್ ಪಾರ್ಲಿಮೆಂಟ್ ಹೆಂಗ್ ನಡೆಸಿದ್ರಿ ನೀವು? ಸುಮ್ಮನೆ ಕುಂದ್ರಿ, ಏನ್ ಮಾತಾಡ್ತೀರಿ ನೀವು? ಏ ಬಡವ ಅಂತ ಹೇಳಿಲ್ಲ ನೀವು ಪಾರ್ಲಿಮೆಂಟ್ ನಲ್ಲಿ? ಸುಮ್ಮನೆ ಏನ್ ಬೇಕಿದ್ದಂಗ ಮಾತಾಡ್ತೀರಿ? ಒಬ್ಬ ಬಿಜೆಪಿ ಮೆಂಬರ್ ಪಾರ್ಲಿಮೆಂಟ್ ನಲ್ಲಿ ಬಡವ ಅಂತ ಹೇಳಿಲ್ವಾ? ಸುಮ್ಮನೆ ಏನ್ ಮಾತಾಡ್ತೀರಿ ನೀವು? ಬಾರಿ ತೋಟದಲ್ಲಿ ಮಾತಾಡ್ತೀರಿ ನೀವು. ನಿಮ್ ಪಾರ್ಲಿಮೆಂಟ್ ಅಲ್ಲಿ ಒಬ್ಬ ಮೆಂಬರ್ ಬಡವ ಅಂತ ಹೇಳ್ತಾನೆ, ಪಾರ್ಲಿಮೆಂಟ್ ನಲ್ಲಿ ಮೆಂಬರ್ ಬಡವ ಅಂತ ಹೇಳ್ತಾನೆ.
ಗುಂಡಿ
ಸುಮ್ಮನೆ ಏನೋ ಬಾರಿ ತೋಟದಲ್ಲಿ ಮಾತಾಡ್ತೀರಿ, ಬಹಳ ಸೌಜನ್ಯ ಪಾರ್ಟಿ ಮಾತಾಡ್ತೀರಿ ನೀವು. ಪಾರ್ಲಿಮೆಂಟ್ ನಲ್ಲಿ your B J P parliament member on the floor of the house he call somebody as a ಬಡವ and you don't have anything to say.
ಏನ್ ಹೇಳ್ಬೇಕ್ರಿ? ನಾ ಹೆಂಗ್ ಹೇಳಕ್ಕಾಗತ್ರಿ? ಹೆಂಗ್ ವಿಚಾರ ಮಾಡಿ ನೋಡು. ನಾ honest ಆಗಿ ಹೇಳ್ಬಿಡಿ, ಹೇಳ್ತೀನಿ ನಾನು.
ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಏನ್ ಮಾಡಿ, ಯಾರು ಮಾಡ್ಬೇಕು?
ಅಲ್ಲ, ಮಂತ್ರಿಗಳೆಲ್ಲ ಈ ರೀತಿ ಮಾತಾಡುದ?
ಅಲ್ಲ ಅಲ್ಲ, ಇದು ಉತ್ತರನಾ?
ಮಂತ್ರಿಯಾಗಿ ಈ ರೀತಿ ಮಾತಾಡುದ?
ಇದಕ್ಕೆ ಇದಕ್ಕೆ ಸಮರ್ಥನೆನಾ? ಅಲ್ಲ, ಇದನ್ನ ಸಮರ್ಥಿಸ್ಕೊಳ್ಳೋದು ಸರಿನಾ?
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ,
ಏನ್ರಿ ಇದು?
ಮಂತ್ರಿಗಳೆಲ್ಲ ಈ ರೀತಿ ಮಾತಾಡ.
ಎಚ್ ಕೆ ಪಾಟೀಲ್ ರೀ. ಅಲ್ಲ, ಎಚ್ ಕೆ ಪಾಟೀಲ್.
ಸ ಸನ್ಮಾನ್ಯ ಗುಡ್ ಸಂತೋಷ್,
ಏ ಲಾಡ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ, ಮತ್ತೆ ಏ ಮರ್ತಿ ಮರ್ತಿಬೇಗೌಡ್ರೆ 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 ಸನ್ಮಾನ್ಯ ಅಧ್ಯಕ್ಷರೇ, ಮತ್ತೆ ಬಹಳಷ್ಟು ಚರ್ಚೆ ಆಯಿತು. ಇದು ನಿಜವಾಗಿಯೂ ನಮ್ಮ ಅನುಭವದಲ್ಲಿ ಹೀಗೆ ಪುನಃ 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 ಚರ್ಚೆ ಆರೋಗ್ಯಕರ ಅಲ್ಲ. ಮೊದಲನೇ ನಾವು ಮಾತನಾಡಿದ್ವಿ, ಮುಖ್ಯಮಂತ್ರಿಗಳು ರುದ್ರೇಗೌಡರು ಕೈ ಮಾಡಿದ್ದು, ಅವ್ರು ಮಾತನಾಡ್ತಾ ಇದ್ದದ್ದು, ಅವಾಗೇನದು ಏನೂ ಎಕ್ಸ್ಪ್ರೆಷನ್ಸ್ ಬರಲಿಲ್ಲ. ತಾವು ದಯಮಾಡಿ ಗಮನಿಸಬೇಕು. ರುದ್ರೇಗೌಡರಿಗೆ ನೀವು ಕೂಡ್ರಿ ಅಂತಂದ್ರೆ ಖರೆ, ನೀವು ಕೂಡ್ರಿ ಅಂದ್ರೆ ಅವ್ರು ಕೂತಾ ಇದ್ರು, ಅವ್ರೇನು ಏನು ಎದ್ದು ನಿಂತಿದ್ರು ಇಲ್ಲ, ನಾವು ಒಪ್ತೀವಿ. ಅವ್ರು ಕೈ ಮಾಡಿದ್ರು, ಅವ್ರು ಹೇಳ್ತಾ ಇದ್ರೇನೋ ಕೂಡ್ರಿ ಅಂದ್ರೆ ಅವ್ರು ಕೂತ್ರು. ಆದರೆ ಮುಂದೆ ಆಗಿರ್ತಕ್ಕಂಥ ಗಲಾಟೆಗಳನ್ನೆಲ್ಲ ಅಧ್ಯಕ್ಷರು ತಮ್ಮ ವಿವೇಚನೆಯನ್ನು ಉಪಯೋಗ ಮಾಡಿ, ಅಧಿಕಾರವನ್ನು ಉಪಯೋಗ ಮಾಡಿ ತೆಗೆದು ಹಾಕಿಬಿಟ್ಟಿದ್ದಾರೆ. ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ಈ ಸದನದ ಸಂಪ್ರದಾಯ ಒಮ್ಮೆ ಅಧ್ಯಕ್ಷರು ಯಾವುದಾದ್ರೂ ಪ್ರೊಸೀಡಿಂಗ್ಸನ್ನು ಕಡತದಿಂದ ತೆಗೆದು ಹಾಕಿದರೆ ಅಲ್ಲಿಗೆ ಆ ವಿಷಯ ಮುಕ್ತಾಯ ಆಯಿತು. ಯಾವುದೇ ಕಾರಣಕ್ಕೆ ಅದನ್ನು ಪುನಃ ಎತ್ತುವಂಥದ್ದು ಸರಿಯಾದ ಸಂಪ್ರದಾಯ ಅಲ್ಲ.
ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಸದನವ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಷಯ ಚರ್ಚೆ ಮಾಡ್ತಾ ಇತ್ತು. ಇನ್ನೂ ಬಹಳಷ್ಟು ವಿಷಯಗಳದಾವು, ಚರ್ಚೆ ಮಾಡೋಣ. ಎಲ್ಲರೂ ಶಾಂತ ರೀತಿಯಿಂದ ಮತ್ತೆ ಚರ್ಚೆಗೆ ಅಣಿ ಆಗಬೇಕು. ನಾನು ಅಧ್ಯಕ್ಷರಲ್ಲಿ ವಿನಂತಿ ಮಾಡ್ತೀನಿ, ನೀವು ತೆಗೆದು ಹಾಕಿದ ಮೇಲೂ ಇಷ್ಟು ಚರ್ಚೆ ನಡೀತಲ್ಲ, ಸಹಜವಾಗಿ ನಿಮ್ಮ ಮನಸ್ಸಿಗೆ ನೋವಾಗಿರುತ್ತೆ.
ಇದು ಪಾಟೀಲ್ರ ಪಾಟೀಲ್ರ ಪಾಟೀಲ್ ಒಂದು ನಿಮಿಷ ಕೇಳಿ. ಆಗ ಇವನು ತೆಗೆದಾಗಬೇಕಾದ್ರೆ whether it is un parliament or parliament ನೋಡ್ಬೇಕು ನಾನು. ಅದ್ರದ್ದು ವಾತಾವರಣ ತಿಳಿಯಾಗಲಿ ಅನ್ನೋದಕ್ಕೆ ನಾನು ತೆಗೆದಾಕಿನಿ, ಅದನ್ನು ಹೇಳ್ತೀನಿ ನಿಮಗೆ.
ಹೌದು, ಅದೇ
ಯಾವುದಾದ್ರೂ ಬ್ಯಾಗ್ ಅನ್ ಪಾರ್ಲಿಮೆಂಟ್ ಅನ್ನೋದು ನಾನು ಕನ್ಫರ್ಮ್ ಮಾಡಬೇಕು, ಆದರೆ ಈ ವಾತಾವರಣ ತಿಳಿಯಾಗಲಿ ಅನ್ನೋದಕ್ಕೆ ನಾ ಎಲ್ಲ ಎಲ್ಲವನ್ನ ತೆಗೆದಾಕಿದ್ದೀನಿ, ಆ ಕಡೆ ಅಥವಾ ಈ ಕಡೆ ತೆಗೆದಾಕಿದ್ದೀನಿ. ನಾ ಏನು ಹೇಳ್ತೀನಿ ಅಂತಂದ್ರೆ, ಇನ್ನು ಹಿಂಗೆ ಹೇಳ್ರಿ, ಇವ್ರು ಹೇಳ್ತಾರೆ ರವಿ ಅವರು, ಮುಖ್ಯಮಂತ್ರಿ ನೀವು ಕ್ಷಮೆ ಕೇಳ್ತ ನಾ ಯಾರು ಹೇಳೋರು? ಅವ್ರವ್ರು ಬಿಟ್ಟದ್ದು. ಇಲ್ಲಿ ಯಾವ್ದಾರು ಒಬ್ಬ ವ್ಯಕ್ತಿ, ಒಬ್ಬ ಎಮ್ ಶಾಸಕರು ಏನಾರು ಮಾತಾಡಿದ್ರೆ ನೀವು ಅವ್ರಿಗೆ ಅವ್ರಿಗೆ ಬಿಟ್ಟದ, ನಾ ಹೇಳಂಗಿಲ್ಲ. ನೋಡಿ ಹಿಂಗಿದೆ ಅಂತ ಹೇಳ್ತೀನಿ, ಇಷ್ಟು ಡ್ಯೂಟಿ ನಂದು. ನಾನೇ ನಿಮಗೆ ಹಿಂಗೆ ಮುಖ್ಯಮಂತ್ರಿಗೆ ಹೇಳರಿ ನಿಮಗೆ ಹೇಳಿ ಅಂದ್ರೆ ನಂದು ಡ್ಯೂಟಿ ಅಲ್ಲ ಅದು ಹೇಳೋದು, ಅವ್ರವ್ರು ಬಿಟ್ಟದ್ದು ಅದು. ಆ ಹಿನ್ನೆಲೆಯಲ್ಲಿ ಹೇಳಿದ್ದೀನಿ, ಇಷ್ಟೆಲ್ಲ ಮಾಡಿದರೆ ಸರಿಯಾದಂಥ ವಾತಾವರಣ ಬಂದಿದೆ, ಪದೇ ಪದೇ ಮಾಡೋದು ಸರಿಯಲ್ಲ ಅನ್ನೋದನ್ನ ನಾನು ಭಾಳ ಸರಿ ವಿನಂತಿ ಮಾಡ್ಕೊಂಡೆ. ಮತ್ತು ನಾನು ವಿನಂತಿಗೂ ಅವ್ರು ಗೌರವ ಕೊಡ್ಲಿಕ್ಕೆ ನಾನು ಏನು ಮಾಡೋಕ್ಕಾಗಲ್ಲ.
ನಾನು ನಾನು ಅವರ ವಿನಂತಿಗೆ ಧ್ವನಿಗೂಡಿಸ್ತೀನಿ.
ಅಲ್ಲ, ನಾವೇ ನಾವು ಹೇಳಿದ್ದು
ವಿರೋಧ ಪಕ್ಷದ ನಾಯಕರಲ್ಲಿ ವಿನಂತಿ ಮಾಡ್ತೀನಿ, ದಯಮಾಡಿ ಸದನವನ್ನು ಮತ್ತೆ ಚರ್ಚೆಗೆ ತೆಗೆದುಕೊಂಡೋಗಿ.
ಮಾನ್ಯ ಸಭಾಪತಿಯವರೇ, ನೀವು ಕಡತದಿಂದ ಶಬ್ದ ತೆಗೆದ ಬಗ್ಗೆ ನಿಮ್ಮ ಬಗ್ಗೆ ನಮ್ಗೆ ಗೌರವ ಹೆಚ್ಚಿದೆ, ವಾದಗಳಿಲ್ಲ. ಆದ್ರೆ ಈ ಶಬ್ದ ಹೇಳಿದಂತ ಮುಖ್ಯಮಂತ್ರಿಗಳ ನಿಲುವೇನು ಅಂತ ಕೇಳ್ಬೇಕಲ್ಲ ನಾವು. ಯಾರು ಹೇಳಿದ್ದು?
ಈಗ ಒಂದು ಮಾ ಒಂದು ನಿಮಿಷ ಒಂದು ನಿಮಿಷ
ಸಾಮಾನ್ಯ ವ್ಯಕ್ತಿಗಳಲ್ಲ, ಸಾಮಾನ್ಯ
ಮತ್ತೆ ಮತ್ತೆ ಯಾಕೆ ಕೇಳ್ತೀರಿ?
ಒಂದು ಒಂದು ನೀವು ಯಾರು
ವ್ಯಕ್ತಿಗಳು ಹೇಳಿದ್ದಲ್ಲ,
ಮತ್ತೆ ಯಾಕೆ ಕೇಳ್ತೀರಿ?
ಮಾತಾಡ್ಬೇಡ್ರಿ. ಏ ಇವರೇ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳ್ರಿ, ಒಂದು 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 ಸೆಕೆಂಡ್ ಒಂದು ಸೆಕೆಂಡ್ ಪೂಜಾರಿ ಪೂಜಾರಿ ನಿಮ್ಗೆ ಒಂದು ಸೆಕೆಂಡ್ ಕೇಳ, ಒಂದು ಸೆಕೆಂಡ್ ಕೇಳ ಪೂಜಾರಿ ಒಂದು ಸೆಕೆಂಡ್ ಕೇಳಿ.
ಸಾಮಾನ್ಯ ವ್ಯಕ್ತಿಗಳು ಹೇಳಿದ್ದಲ್ಲ. ನಾವೆಲ್ಲರೂ ಗೌರವ ಕೊಡುವಂತ ಕರ್ನಾಟಕದ ಆರೂವರೆ ಕೋಟಿ ಜನಸಂಖ್ಯೆ ಮುಖ್ಯಮಂತ್ರಿಗಳು ಹೇಳಿದ್ದು. ಹಾಗಾಗಿ
ಈಗ ನಿಮಗೆ ನಾ ಕ್ಷಮೆ ಕೇಳ ಅಂತ ಕೇಳಕ್ಕೆ ನನಗೇನು ಅಧಿಕಾರ ಐತಿ?
ನಿಮ್ಗೆ ಅಲ್ಲ, ನಿಮ್ಗೆ ಕೇಳಿ ನಾನು ನಾನು ನಿಮಗೆ ತಮ್ಮಲ್ಲಿ ತಾನು ನನ್ನ ವಿನಂತಿ ಇಷ್ಟೇ, ನಾನು ನಿಮಗೆ ನಿಮಗೆ ಆಗ್ರಹ ಪಡಿಸಿಲ್ಲ, ಕ್ಷಮೆ ಕೇಳಿ ಅಂತ ನಿಮಗೆ ಆಗ್ರಹ ಪಡಿಸಿಲ್ಲ, ನಿಮ್ಮ ಮೂಲಕ ಸರ್ಕಾರದ ಮುಖ್ಯಮಂತ್ರಿಗೆ ಆಗ್ರಹ ಪಡಿಸಿದೆ.
ನಿಮಗೆ ನಿಮಗೆ ಹೇಳ್ತೀನಿ, ನೀವು ಯಾವುದೋ ಮಾತಾಡ್ತೀರಿ, ನೀವು ಪೂಜಾರ ಕ್ಷಮೆ ಕೇಳತ್ ಹೇಳಕ್ಕೆ ನನಗೆ ಅಧಿಕಾರ ಐತಿ ಅಲ್ಲ? ಅದು ಅದು ಪದ್ಧತಿ ಅಲ್ಲ.
ತಪ್ಪಿದೇನಂದು?
ಮಾಡಿ
ಹೌದು, ಹಾಗಾಗಿ ನಿಮ್ಮ ಮೂಲಕ ಸರ್ಕಾರದ ಮುಖ್ಯಮಂತ್ರಿಗೆ ಆಗ್ರಹ ಪಡಿಸ್ತೇನೆ, ದಯವಿಟ್ಟು ಕ್ಷಮೆ ಕೇಳಬೇಕು ಅನ್ನೋದು ನನ್ನ ಆಗ್ರಹ.
ಸರಿ, ಮಾಡಿ ಮಾಡಿ ಆಯ್ತು ಆಯ್ತು ಸರಿ ಹೇಳ್ರಿ.
ಸಭಾಪತಿ ಅವರೇ, ಸರ್ಕಾರದ ಈ ಮೊಂಡುವಾದಕ್ಕೆಲ್ಲ ನಾವು ಬಗ್ಗೋದೆಲ್ಲ ಪ್ರಶ್ನೆ ಇಲ್ಲ. ಯಾವತ್ತು ಮಾನ್ಯ ಮುಖ್ಯಮಂತ್ರಿಗಳು ಈ ಸದನದ ಸದಸ್ಯರನ್ನ ಗೂಂಡಗಳಂತೇಳಿ ಕರೆದ್ರು, ಚೀತು ಅಂತೇಳಿ ಉಗಿದ್ರು, ಅವ್ರ ಮನಸ್ಸಿಗೆ ನೋವಾಗಲಿಲ್ಲ ಅನ್ನುವ ಕಾರಣಕ್ಕೆ ನಾವು ಸಭಾತ್ಯಾಗ ಮಾಡ್ತೇವೆ.
ರೂಪೂರ್ ಮಾಡ್ತಾ ಇದ್ದಾರೆ. ಅವರೇ ಹೇಳ್ತಾರೆ ಗುಂಡಾಗಳು ಗುಂಡಾಗಳು ಅಂತ. ನಿಜವಾದ ಗುಂಡಾಗಳು ಅವರು. ಗುಂಡಾಗಳು ಇರೋದಕ್ಕೆ ಹಿಂಗ್ ಮಾಡ್ತಾರೆ ಅವರು.
ಗೂಂಡ, ಏ ಗೂಂಡಾಗಿರಿ, ಏ ಗೂಂಡಾವ್ರೆ, ನೀವು ನೀವು ಗೂಂಡಾಗಳು, ನೀವು ಗೂಂಡಾಗಳು,
ಗುಂಡಾಗಳು, ಪಕ್ಕಾ ಗುಂಡಾಗಳು ಬಿಜೆಪಿ ಅವರು. ಇಡೀ ದೇಶ ಲೂಟಿ ಮಾಡ್ತಾ ಇದ್ದಾರೆ ಗುಂಡಾಗಳು.
ಗೂಂಡಾಗಳ ತರ ವರ್ತಿಸಬೇಡಿಯಪ್ಪ ಅಂತ ಹೇಳೋದು.
ಗೂಂಡ,
ದೇಶನ ಲೂಟಿ ಮಾಡ್ತಾ ಇದ್ದಾರೆ
ಧಿಕ್ಕಾರ ಧಿಕ್ಕಾರ
ಪಕ್ಕಾ ಗುಂಡಾಗಳು ಇದ್ರಿ, ದೇಶ ಲೂಟಿ ಮಾಡ್ತಾ ಇದ್ರಿ.
ಧಿಕ್ಕಾರ.
ದೊಡ್ಡ ರೌಡಿ ಇಟ್ಕೊಂಡು ನೀವು ದೊಡ್ಡ ರೌಡಿ ಕ್ಯಾಪ್ಟನ್ ಮಾಡ್ಕೊಂಡು ಲೂಟಿ ಮಾಡ್ತಾ ಇದ್ರಿ ನೀವು.
ಕರಿಯಪ್ಪ ಅವ್ರನ್ನ
ಕಳ್ಳರಲ್ಲ ನೀವು.
ಮಾಡಿದ್ರು ಮಾಡಿದ್ರು ಅದೇ ಮಾಡಿದ್ರು.
ಹಾ,
ಆಯ್ತು, ಅದು ಮುಗೀತು.
ಗಳೇ, ಸಭಾಪತಿಗಳೇ,
ಇವರೇ
shame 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 shame.
ಏ ಜೆಡಿಎಸ್ ಕೂತ್ಕೊಳ್ರಿ.
ಏ shame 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 J D S shame shame shame
ಇದನ್ನು ಶುರು ಮಾಡಿಬಿಡಿ. ಯಾರಿಗೆ ಮಾತಾಡೋಕೆ ಕೊಡಿ, J D S
ಯಾರಿಗೆ?
useless fellow.
ಯಾರಿಗಾರ ಕೊಡಿ ಒಬ್ರು.
ಇದಕ್ಕೆ ಇದು ಕ್ಲೋಸ್ ತಾನೆ? ಕ್ವಶನ್ ಅವರ್ ಕ್ಲೋಸಾ? ಇಲ್ಲ, ಇದು ಕ್ಲೋಸ್. ನೀವು ಇದ್ರ ಇನ್ ಬಗ್ಗೆ ಚರ್ಚೆ ಇಲ್ಲ, ಇದು ಇದ್ರ ಬಗ್ಗೆ ಚರ್ಚೆ ಇಲ್ಲ.